ಹಲೋ ಸ್ನೇಹಿತರೆ, welcome back to GS Kitchen Vlogs and Creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ಮತ್ತು ನಮ್ಮ ಮನೆಯವರೆಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ ಸ್ನೇಹಿತರೆ. ಸೊ ಆ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ದೇವಸ್ಥಾನದ ಹೆಸರು ಬಂದು ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಅಂತ. ದ್ವಾಪರ ಯುಗದಿಂದನೂ ಈ ಒಂದು ದೇವಸ್ಥಾನ ಇಲ್ಲಿದೆ ಅಂತ ಕೂಡ ಅವರು ಹೇಳ್ತಾಯಿದ್ರು. ಅಂದರೆ ಬರೀ ಒಂದು ಕಲ್ಲಿನ ರೂಪದಲ್ಲಿ ಮಾತ್ರ ದೇವಸ್ಥಾನ ಇತ್ತು. ಹಾಗೆಯೇ ಅದನ್ನು ಪೂಜೆ ಮಾಡ್ಕೊಂಡು ಬರ್ತಾಯಿದ್ರಂತೆ. ಸೊ ಅಲ್ಲಿನ ಜನ ಮತ್ತೆ ಅದನ್ನು ಮರುನಿರ್ಮಾಣನ ಮಾಡಿ ಈ ಥರ ದೇವಸ್ಥಾನನ ಕಟ್ಟಿದ್ದಾರೆ ಅಂತ ಕೂಡ ಅಲ್ಲಿ ಹೇಳಿದ್ರು ಸ್ವಾಮಿಗಳು. ನಾನು ಈ ದೇವಸ್ಥಾನಕ್ಕೆ ಹೋಗಿದ್ದು ಇದು ಎರಡನೇ ಸರಿ ಹೋಗ್ತಾ ಇರೋದು. ಸೊ ಎರಡನೇ ಸರಿ ಹೋದಾಗ ನಾನು ಇಲ್ಲಿ ಅದೆಲ್ಲ ವೀಡಿಯೋ ಮಾಡ್ಕೋಬೇಕು ಅಂತ ಹೇಳಿ ಮಾಡ್ಕೊಂಡು ಬಂದೆ. ಯಾಕಂದರೆ ಮೊದಲನೇ ಸರಿ ಹೋದಾಗ ನಿಜವಾಗ್ಲೂ ನಾನು ಏನೋ ಅಂದ್ಕೊಂಡು ಹೋಗಿದ್ದೆ ಮನಸ್ಸಲ್ಲಿ. ನಾನು ಆ ಥರ ಕೇಳಿಕೊಂಡು ಒಂದು ಹತ್ತತ್ರ ಒಂದು 21 ದಿನ 22 ದಿನ ಆಗಿತ್ತು ಅನಿಸುತ್ತೆ ಅಷ್ಟೇ. ಅಷ್ಟರೊಳಗೆ ನಾನು ಅಂದ್ಕೊಂಡಿದ್ದ ಕೆಲಸ ಆಗೋಯ್ತು. ಸೊ ತುಂಬಾ ಖುಷಿ ಆಯಿತು. ಹಾಗಾಗಿ ಈ ಸರಿ ಹೋಗಬೇಕಾದ್ರೆ ನಮ್ಮ ಮನೆಯವರು, ನನ್ನ ಮಗಳು, ನಾನು ಎಲ್ಲರನ್ನೂ ಕರ್ಕೊಂಡು ಹೋಗಿದ್ದೆ. ಮನೆಯಿಂದನೇ ಹಣ್ಣು ಕಾಯಿ ಎಲ್ಲ ತೊಗೊಂಡೋಗಿದ್ದೆ. ಪೂಜೆ ಮಾಡಿಸ್ಕೊಂಡು ಹಾಗೆಯೇ ಬೆಲ್ಲದ ದೀಪ ಕೂಡ ಹಚ್ಚಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಮೊದಲನೇ ಸರಿ ನಾನು ದೇವಸ್ಥಾನಕ್ಕೆ ಹೋದಾಗ ಅವರು ಪುರೋಹಿತರು ಹೇಳಿದರು ನನಗೆ, ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಕೇಳಿಕೊಂಡು 21 ಸಾರಿ ದೇವಸ್ಥಾನ ಫುಲ್ಲು ಪ್ರದಕ್ಷಿಣೆ ಹಾಕ್ಕೊಂಡು ಬನ್ನಿ, ಖಂಡಿತ ದೇವರು ನಿಮ್ಮ ಕಷ್ಟನ ಬಗೆಹರಿಸ್ತಾನೆ, ಮತ್ತು ನೀವೇ ಹುಡಿಕೊಂಡು ಬರ್ತೀರ ಈ ದೇವಸ್ಥಾನಕ್ಕೆ ಇನ್ನೂ ಒಂದು ಸಾರಿ ಅಂತ ಅವರು ಹೇಳಿದರು. ಅದೇ ಥರ ಆಯಿತು ಸ್ನೇಹಿತರೆ. ಅದೇ ಥರ ನಾನು ಎರಡನೇ ಸಾರಿ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ನನ್ನ ಮಗಳು, ನಮ್ಮ ಮನೆಯವ್ರನ್ನ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗಿದ್ದೆ. ಹಾಗೆಯೇ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಹೋಮ ಕೂಡ ಮಾಡ್ತಾರೆ, ಮೃತ್ಯುಂಜಯ ಹೋಮ. ಹಾಗೆಯೇ ಕಾಮಾಖ್ಯ ದೇವಿಗೆ ಕೂಡ ಒಂದು ಹೋಮನ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬಾ ಪವರ್ಫುಲ್ ಹೋಮ ಕೂಡ ಅಂತ ಹೇಳ್ತಾರೆ ಅದು. ಹಾಗೆಯೇ ಇಲ್ಲಿ ಕೆಲವರು ತೀರ್ಥ ಸ್ನಾನ ಮಾಡಿಸ್ಕೋತಾ ಇದ್ದಾರೆ, ನೀವು ನೋಡ್ತಾ ಇದ್ದೀರಲ್ವ. ಇದು ದೇವರಿಗೆ ಅಭಿಷೇಕ ಮಾಡಿರೋ ಅಂಥ ನೀರು. ಇದನ್ನು ಇಲ್ಲಿ ತೀರ್ಥ ಸ್ನಾನ ಅಂತ ಮಾಡಿಸ್ತಾರೆ. ಅಂದರೆ ವಿಗ್ರಹನ ತಲೆ ಮೇಲಿಟ್ಟು ಮೇಲೆಯಿಂದ ನೀರು ಹಾಕ್ತಾರೆ. ಇದು ಬಂದು ತೀರ್ಥ ಸ್ನಾನ ಅಂತ ಕರೀತಾರೆ. ಈ ಥರ ತೀರ್ಥ ಸ್ನಾನ ಮಾಡಿಸೋದ್ರಿಂದ ಅಷ್ಟದರಿದ್ರಗಳು ನಾಶ ಆಗುತ್ತೆ. ಮತ್ತು ಏನಾದರೂ ಜೀವನದಲ್ಲಿ ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ರೆ, ನಾವೇನಾದರೂ ಅಂದ್ಕೊಂಡಿದ್ದು ಆಗಿದ ಮೇಲೆ ಅಥವಾ ಆಗೋದಕ್ಕೂ ಮುಂಚೆ ಕೆಲವರು ಈ ರೀತಿ ಹರಕೆನ ಕಟ್ಕೊಂಡು ತೀರ್ಥ ಸ್ನಾನನ ಮಾಡಿಸ್ಕೊತಾರೆ ಇಲ್ಲಿ. ತುಂಬ ವಿಶೇಷವಾದ್ದು ಅಂತಲೇ ಹೇಳ್ಬೋದು ಈ ದೇವಸ್ಥಾನದಲ್ಲಿ ತೀರ್ಥ ಸ್ನಾನ ಅಂತಂದರೆ.
ಹಾಗೆಯೇ ಈ ಥರ ತೀರ್ಥ ಸ್ನಾನ ಮಾಡಿಸಿದ್ದಾದಮೇಲೆ 21 ದಿನ ನಾನ್ ವೆಜ್ ಎಲ್ಲ ಏನೂ ತಿನ್ನಬಾರ್ದಂತೆ, ಹಾಗಂತ ಮೈಕಲ್ಲಿ ಅನೌನ್ಸ್ ಮಾಡ್ತಾಯಿದ್ರು ಪುರೋಹಿತರು. ಹಾಗೆಯೇ ಇಲ್ಲಿನ ಕೆಲವೊಂದು ವಿಶೇಷಗಳೇನು ಅಂತಂದರೆ, ಪ್ರತಿ ಸೋಮವಾರ 9 ಸೋಮವಾರ ನಾವು ಬೆಲ್ಲದ ದೀಪ ಹಚ್ಚೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅಂದರೆ ನಾವೇನು ಅಂದ್ಕೊಂಡಿದ್ದೀವಿ ಅದು ಗ್ಯಾರಂಟಿ ನೆರವೇರುತ್ತೆ. ಮತ್ತು ಪ್ರತಿದಿನ ಬೆಳಗ್ಗೆ 6ರಿಂದ 11 ಗಂಟೆವರೆಗೂ ನಾಡಿ ಜ್ಯೋತಿಷ್ಯ ಮತ್ತು ಕವಡೆ ಶಾಸ್ತ್ರ ಕೂಡ ಹೇಳ್ತಾರಂತೆ ಇಲ್ಲಿ. ತುಂಬ ಜನಕ್ಕೆ ಅವರು ಶಾಸ್ತ್ರ ಹೇಳಿರೋದು ಅದೇ ಥರ ಕೂಡ ಆಗಿದೆ ಅಂತ ಅಲ್ಲಿ ಹೇಳ್ತಾಯಿದ್ರು. ಹಾಗೆಯೇ ಇಲ್ಲಿ ಮುಖ್ಯವಾಗಿ ನಮಗೆ ಯಾವ ಒಂದು ಸಮಸ್ಯೆಗಳ ಪರಿಹಾರ ಆಗುತ್ತೆ ಅಂತಂದರೆ, ಒಂದು ಹಣಕಾಸಿನ ಸಮಸ್ಯೆ, ಅಂದರೆ ಆರ್ಥಿಕ ಸಮಸ್ಯೆ ಅಂತ ಏನು ಹೇಳ್ತೀವಲ್ಲ ಅದು, ಎರಡನೇದು ಬಂದು ಕಂಕಣ ಭಾಗ್ಯ, ಮತ್ತು ಸಂತಾನ ಇಲ್ಲದೆ ಇರೋರು, ಹೀಗೆ ತುಂಬ ಸಮಸ್ಯೆಗಳಿರೋರು ಇಲ್ಲಿ ಬಂದು ಪರಿಹಾರ ಮಾಡ್ಕೊತಾರೆ ಸ್ನೇಹಿತರೆ. ನನ್ನ ಒಂದು ಸಮಸ್ಯೆ ಕೂಡ ಆರ್ಥಿಕ ಸಮಸ್ಯೆನೇ ಆಗಿತ್ತು, ನಿಜವಾಗ್ಲೂ ಪರಿಹಾರ ಆಯಿತು. ನನಗಂತೂ ಸಖತ್ತು ಖುಷಿ ಆಯಿತು. ಹಾಗಾಗಿ ನಾನು ಎರಡನೇ ಸಾರಿ ಕೂಡ ಈ ದೇವಸ್ಥಾನಕ್ಕೆ ಹೋಗಿದ್ದು. ಮತ್ತು ಇಲ್ಲಿ ದೇವ್ರಿಗೆ ಅನ್ನಾಭಿಷೇಕ ಕೂಡ ಮಾಡ್ತಾರೆ ಸ್ನೇಹಿತರೆ. ಈ ಅನ್ನನ ಪ್ರಸಾದದ ರೂಪದಲ್ಲಿ ಸ್ವೀಕರಿಸಿದ್ರೆ ಮಕ್ಕಳು ಇಲ್ಲದೆ ಇರೋರಿಗೆ ಸಂತಾನ ಭಾಗ್ಯ ಕೂಡ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ರು ಅಲ್ಲಿ. ಗೊತ್ತಿಲ್ಲ, ಇಷ್ಟೊಂದು ಜನ ಇದ್ದಾರೆ, ಎಷ್ಟು ಸಾವಿರ ಸಮಸ್ಯೆಗಳಿರುತ್ತೆ ಅಲ್ವಾ. ಖಂಡಿತ ಎಲ್ಲರೂ ಕೂಡ ಪರಿಹಾರ ಆದ್ರೇ ದೇವರು ಅಂತ ನಂಬಿ ಹೋಗೋದು ಅಲ್ವಾ. ಈ ವಿಡಿಯೋ ಯಾರಾದರೂ ನೋಡಿದಾಗ ನಿಜವಾಗ್ಲೂ ನಿಮ್ಗೆ ಏನಾದರೂ ಕಷ್ಟ ಅಂತ ಇದ್ದರೆ ದಯವಿಟ್ಟು ಈ ದೇವಸ್ಥಾನಕ್ಕೆ ಒಂದ್ಸರಿ ಹೋಗಿ ಬನ್ನಿ, ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ನಾನು ಯಾವ ವಿಷಯನೂ ಸುಮ್ಮನೆ ಸುಮ್ಮನೆ ಏನೂ ಹೇಳೋದಿಲ್ಲ ಸ್ನೇಹಿತರೆ. ಅದರಿಂದ ನಿಜವಾಗ್ಲೂ ನಮಗೆ ಒಳ್ಳೆಯದಾಗಿದ್ದರೆ ಮಾತ್ರ ನಾನು ಆ ವಿಷಯನ ಶೇರ್ ಮಾಡ್ಕೊಳ್ಳೋದು, ಇಲ್ಲ ಅಂದರೆ ಖಂಡಿತ ನಾನು ಹೇಳೋದಕ್ಕೆ ಹೋಗಲ್ಲ. ನಾವು ಕೂಡ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಹಾಗೆಯೇ ಅವತ್ತು ಸಾಯಂಕಾಲ ನಮ್ಮ ಅಣ್ಣನ ಸೊಸೆಯವ್ರದ್ದು ಕೂಡ ಬರ್ತಡೇ ಇತ್ತು. ಬರ್ತಡೇನು ಕೂಡ ಆಚರಿಸಿದ್ವಿ ಎಲ್ಲರೂ ಸೇರಿ. ಅವ್ರ ಹೆಸರು ಬಂದು ವಿದ್ಯಾ ಅಂತ. ಸ್ನೇಹಿತರೆ, ನಮ್ಮ ವಿದ್ಯಾ ಕೂಡ ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದಾರೆ, ಇಂಡಿಯಾ ವ್ಲಾಗ್ಸ್ ಅಂತ ಹೇಳಿ. ಈ ಒಂದು ಚಾನಲ್ ಲಿಂಕು ಕೂಡ ನನ್ನ ಚಾನಲ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ ಸ್ನೇಹಿತರೆ. ದಯವಿಟ್ಟು ಲಿಂಕ್ನ ಓಪನ್ ಮಾಡಿ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಹೊಸದಾಗಿ ಸ್ಟಾರ್ಟ್ ಮಾಡಿರೋದು ಅಲ್ವಾ, ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಬೇಕೇ ಬೇಕಾಗುತ್ತೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಬರ್ಡೇಗಳು ಬಂದರೆ ಒಂಥರ ಖುಷಿ, ಒಂಥರ ಬೇಜಾರು. ಖುಷಿ ಏನಂದರೆ ಒಳ್ಳೊಳ್ಳೆ ಗಿಫ್ಟ್ಗಳು ಬರುತ್ತೆ ಅಂತ, ಮತ್ತು ಸ್ಪೆಷಲ್ಲಾಗಿ ಏನಾದರೂ ನಮ್ಗೆ ಇಷ್ಟ ಆಗೋ ಥರ ಅಡುಗೆಗಳು ಮಾಡಿಕೊಂಡು ಊಟ ಮಾಡ್ಬೋದು, ಹೊಸ ಹೊಸ ಬಟ್ಟೆಗಳು ತೊಗೋಬೋದು. ಈ ಥರ ಒಂಥರ ಖುಷಿ ಆದರೆ, ಬೇಜಾರು ಏನಂತಂದರೆ ಎಷ್ಟು ಬೇಗ ನಮಗೆ ವಯಸ್ಸಾಗ್ತಾ ಹೋಗುತ್ತೆ. 25 ಇರುತ್ತೆ, 30 ಆಗುತ್ತೆ, 35 ಆಗುತ್ತೆ, 40 ಆಗುತ್ತೆ, ಹಾಗೆ ವಯಸ್ಸಾಗ್ತಾ ಹೋಗುತ್ತೆ ಅಲ್ವಾ? ಅದೊಂದು ಬೇಜಾರಾಗ್ತಾ ಇರುತ್ತೆ, ಮತ್ತು ಭಯ ಕೂಡ ಆಗುತ್ತೆ, ಅಯ್ಯೋ ಇಷ್ಟು ಬೇಗ ಇಷ್ಟೊಂದು ವಯಸ್ಸಾಯ್ತಾ ಅಂತ. ನಾವು ಬರ್ತಡೇ ದಿನ ಇದನ್ನೇ ಮಾತಾಡ್ಕೋತಾ ಇದ್ವಿ, ಎಷ್ಟು ಬೇಗ ಬೇಗ ವಯಸ್ಸಾಗ್ತಾ ಹೋಗುತ್ತೆ ಅಲ್ವಾ, ಗೊತ್ತೇ ಆಗಲ್ಲ ಅಂತ ಹೇಳಿ. ಹಾಗೆ ಮಾತಾಡ್ತಾ ಎಲ್ಲ ಕೇಕ್ ಕಟ್ ಮಾಡಿದ್ದಾಯಿತು, ಒಬ್ರಿಗೊಬ್ರಿಗೆಲ್ಲ ತಿನ್ನಿಸಿದ್ದಾಯಿತು. ಇವಾಗ ತಿನ್ನಿಸ್ತಾ ಇರೋದು ಬಂದು ಅವರ ಹಸ್ಬೆಂಡು, ಅಂದರೆ ನಮ್ಮ ಅಣ್ಣನ ಮಗ ಅವನು. ಇನ್ನು ಇವ್ರು ಬಂದು ಅವ್ರ ಅತ್ತೆ, ಅಂದರೆ ನಮ್ಮ ಅಣ್ಣನ ಹೆಂಡ್ತಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ವಿದ್ಯೆಗೆ, ಈ ಥರ ಅತ್ತೆ ಸಿಗೋದಕ್ಕೆ ನೀನು ಪುಣ್ಯ ಮಾಡಿರಬೇಕು ಅಂತ. ನಿಜವಾಗ್ಲೂ ಸೊಸೆಗಂತೂ ಒಂದಿಷ್ಟು ಕಷ್ಟ ಕೊಡಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೋತಾರೆ ಅವಳನ್ನ. ಮತ್ತು ಇವನು ಬಂದು ಅವರ ಮೈದ್ನ, ಎಷ್ಟು ಸಪೋರ್ಟಿವ್ ಆಗಿರ್ತಾನೆ ಅಂದರೆ ಇಬ್ರಿಗೂ ಅಷ್ಟೇ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿರ್ತಾನೆ. ಇನ್ನು ಇವಳು ನನ್ನ ಮಗಳು. ನಮ್ಮ ಮನೆಯವ್ರು ಕೂಡ ಬರಬೇಕಾಗಿತ್ತು. ನಮ್ಮ ಮನೆಯವ್ರು ಏನಂದರೆ 9 ಗಂಟೆ ಮೇಲೆ ಫುಲ್ not reachable ಆಗಿಬಿಡ್ತಾರೆ. ಅಂದರೆ ಅವರು 9 ಗಂಟೆಗೆಲ್ಲ ಮಲ್ಕೊಂಬಿಡ್ತಾರೆ. ಸೊ ಹಾಗಾಗಿ ಅವ್ರು ಬಂದಿರಲಿಲ್ಲ. ಇನ್ನು ಇದು ಬಂದು ನಾನು. ಎಲ್ಲರೂ ತುಂಬ ನಗಿಸ್ತಾಯಿದ್ರು, ಹಾಗೆಯೇ ವೀಡಿಯೋ ಕಾಲಲ್ಲೆಲ್ಲ ನೋಡ್ತಾಯಿದ್ರು, ಏನೇನೋ ಹೇಳ್ತಾಯಿದ್ರು. ಸೊ ಹಾಗಾಗಿ ತುಂಬ ನಗು ಬರ್ತಾಯಿತ್ತು. ಎಲ್ಲರೂ ಸೇರಿ ಚೆನ್ನಾಗಿ ಬರ್ತಡೇನ ಆಚರಿಸಿದ್ವಿ. ಯಾವಾಗಲೂ ಈ ಥರದ್ದೊಂದು ಸಣ್ಣ ಪುಟ್ಟ ನಾವೆಲ್ಲ ಸೇರಿ ಮಾಡ್ತಾಯಿರ್ತೀವಿ. ಹಾಗೆಯೇ ಮೊನ್ನೆ ತಾನೇ ಇವ್ರದ್ದು ಹೊಸ ಮನೆ ಒಂದು ಗೃಹ ಪ್ರವೇಶ ಕೂಡ ಆಯಿತು. ಸೊ ಹಾಗಾಗಿ ಯಾರು ನಾನ್ ವೆಜ್ ತಿನ್ನಂಗಿರಲಿಲ್ಲ ಅಂತ ಹೇಳಿ ಮಶ್ರೂಮ್ ತಂದು ಬಿರಿಯಾನಿ ಮಾಡಿಬಿಟ್ಟು ಶಾವಿಗೆ ಪಾಯಸ ಮಾಡಿದ್ವಿ. ಎಲ್ಲರೂ ಕೂಡ ತುಂಬ ಖುಷಿಯಾಗಿ ಊಟ ಮಾಡಿದ್ವಿ ಜೊತೇಲಿ ಕೂತ್ಕೊಂಡು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ಎಲ್ಲರಿಗೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇಂಡಿಯಾ ವ್ಲಾಗ್ಸ್ ಅಂತ ಕೂಡ ನಮ್ಮ ವಿದ್ಯಾ ಸ್ಟಾರ್ಟ್ ಮಾಡಿರೋದು ಹೊಸದಾಗಿ, ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.